ಕನ್ನಡದಲ್ಲಿ ಅದ್ಭುತವಾಗಿ ರಿಯಾಲಿಟಿ ಶೋನಲ್ಲಿ ಗುರುತಿಸ್ಕೊಂಡಿದ್ದಂಥ, ನಂತರ ಒಂದು ಸಿನಿಮಾನೂ ಕೂಡ ಮಾಡಿದಂಥ ಅದ್ಭುತವಾದ ನಟ ಇದೀಗ ವಿಧಿವಶನಾಗಿದ್ದಾನೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರೋದು. ಹಾಗಾದ್ರೆ ಏನಾಗಿದೆ ನಟನೆಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಐಶ್ವರ್ಯ ಎಂಬ ಹುಡುಗಿ ಜೊತೆ ಜೋಡಿಯಾಗಿ ಬಂದಂಥ ವ್ಯಕ್ತಿ ಅಂದರೆ ಅದು ರಾಜೇಶ ಅಂತಲೇ ಹೇಳ್ಬೋದು. ರಾಜೇಶ ನೀವು ಯಾರು ಮರ್ತಿರೋ ಸಾಧ್ಯ ಇಲ್ಲ. ಯಾಕೆಂದರೆ ಹಳ್ಳಿ ಇದೆ ಪ್ಯಾಟೆಗೆ ಬಂದ ಎಂಬ ರಿಯಾಲಿಟಿ ಶೋ ಮೂಲಕ ಬಂದು ನಂತರ ಜಂಗಲ್ ಜಾಕ್ ಎಂಬ ಸಿನಿಮಾನೂ ಕೂಡ ಮಾಡಿದ್ದ. ನಂತರ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಅಂತಲೂ ಕೂಡ ಆತ ಹೇಳ್ಕೊಂಡಿದ್ದ. ಹಾಗೆ ಪುನೀತ್ ರಾಜ್ಕುಮಾರ್ ಅವರಿಂದ ಸನ್ಮಾನ ಕೂಡ ಮಾಡಿಸ್ಕೊಂಡಿದ್ದಂಥ ಜಂಗಲ್ ಜಾಕಿ ರಾಜೇಶ ಇದೀಗ ಸಾವಿಗೆ ಶರಣಾದ ಅಂತ ಕೂಡ ಹೇಳ್ಬೋದು. ಹೌದು, ಆರ್ ಸಿ ಸಿ ಮೇಲಿಂದ ಬಿದ್ದು ಮನೆಯಲ್ಲಿ ತುಂಬಾ ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗಿ ಸಿನಿಮಾ ಹುಚ್ಚನ್ನು ಹಿಡಿಸಿಕೊಂಡು ಅನಂತರ ಹಳ್ಳಿಲಿದ್ದಂಥ ಒಬ್ಬ ಕಾಡಲ್ಲಿದ್ದಂಥ ಐದ ಬಂದು ಸಿನಿಮಾ ಇಂಡಸ್ಟ್ರಿನ ನನ್ನ ಜೀವನ ಅಂದುಕೊಂಡು ಏನೇನೋ ಮಾಡಲು ಹೋಗಿ ಮೇಲಿಂದ ಬಿದ್ದು ಸದ್ಯ ಕಾಂಪೌಂಡ್ಗೆ ಹಾಕಿದಂಥ ಸರಪಳಿಗಳು ಹೊಟ್ಟೆಗೆ ಹೊಕ್ಕಿಕೊಂಡು ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾನೆ. ಹೌದು, ಈ ಘಟನೆ ತುಂಬ ವರ್ಷಗಳಾಯ್ತು ಅಂತ ಹೇಳ್ತಿರೋ ಸ್ನೇಹಿತರೆ. ಇವತ್ತಿಗೆ ಈ ಘಟನೆ ನಡೆದು ಬರೋಬ್ಬರಿ ಹತ್ತು ವರ್ಷಗಳು ಕಳೆದಿವೆ. ಆಗ ನೀವೇನಂತೀರಾ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.